ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅಂಜನಾದ್ರಿ ಪಂಪ ಸರೋವರವನ್ನು ನೋಡಲು ರಾಜ್ಯ ದೇಶದಿಂದ ಮಾತ್ರವಲ್ಲ, ವಿದೇಶದಿಂದ ಕೂಡ ಸಾವಿರಾರು ಪ್ರವಾಸಿಗರು ಬರುತ್ತಾರೆ. ಅತಿ ಹೆಚ್ಚು ವಿದೇಶಿಗರು ರಾಜ್ಯಕ್ಕೆ ಬರುವುದು ಕೊಪ್ಪಳ ಜಿಲ್ಲೆಗೆ ಅನ್ನುವುದು ವಿಶೇಷ. ವಿದೇಶಿ ಪ್ರವಾಸಿಗರು ಹೊಸ ವರ್ಷವನ್ನ ಇಲ್ಲಿ ಆಚರಿಸಲು ಮುಂದಾಗಿದ್ದು, ಗಂಗಾವತಿ ಸುತ್ತಮುತ್ತ ರೆಸಾರ್ಟ್ಗಳೆಲ್ಲ ಫುಲ್ ಆಗಿವೆ. ಗಂಗಾವತಿ ತಾಲೂಕಿನ ಸಾಣಾಪುರ, ಕೊಪ್ಪಳ ತಾಲೂಕಿನ ಬಸ್ಸಾಪುರ, ಹನುಮನಹಳ್ಳಿ ಸೇರಿ ಸುತ್ತಲಿನ ಎಲ್ಲಾ ರೆಸಾರ್ಟ್ಗಳು ಬುಕ್ಕಿಂಗ್ ಫುಲ್ ಆಗಿವೆ. ಇನ್ನು ಹೊಸ ವರ್ಷಾಚರಣೆ ಹಿನ್ನೆಲೆ ಮಹಿಳೆಯರ ಭದ್ರತೆಗೆ ಹೆಚ್ಚಿನ ಒತ್ತು ನೀಡುವ ಹಿನ್ನೆಲೆ ಪೊಲೀಸ್ ಇಲಾಖೆ ರೆಸಾರ್ಟ್ ಮಾಲೀಕರಿಗೆ ನಿಯಮ ಮೀರದಂತೆ ಸೂಚನೆ ನೀಡಿದ್ದಾರೆ. ನಿಯಮ ಮೀರಿ ಪಾರ್ಟಿಗಳನ್ನು ಆಯೋಜನೆ ಮಾಡಿದರೆ ಕಟ್ಟುನಿಟ್ಟು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ನಮಸ್ಕಾರ, ನಾನು SP Koppal doctor Rama Siddi ಮಾತಾಡ್ತಾ ಇದ್ದೀನಿ. ಈ ಇವತ್ತಿನ ದಿನ ಹೊಸ ವರ್ಷದ ಪ್ರಯುಕ್ತ ಎಲ್ಲ ಜನರು ಸಂಭ್ರಮಣೆಯಿಂದ ಆಚರಿಸ್ತಾ ಇರ್ತಾರೆ. ಆ ಪ್ರಯುಕ್ತ ಕೊಪ್ಪಳ ಜಿಲ್ಲಾ ಪೊಲೀಸರಿಂದ ಎಲ್ಲ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ನಮ್ಮ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರನ್ನ ನಿಯೋಜನೆ ಮಾಡಿ ಬ್ಯಾರಿಕೇಡ್ಸ್, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಪ್ಲೇಸಸ್ಸಲ್ಲಿ ಬ್ಯಾರಿಕೇಡ್ಸ್ ಹಾಕಿ ನಮ್ಮ ಆಫೀಸರ್ಸು ವಿತ್ ಕ್ಯಾಮ್ರಾ ಅಲ್ಲಿ ನಿಂತ್ಕೊಳ್ಳೋ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ರಾತ್ರಿ ಕುಡಿದು ಡ್ರಂಕ್ ಅಂಡ್ ಡ್ರೈವಿಂಗ್ ಕೇಸಸ್ ಕೂಡ, ನಾವು ಯಾರಾದರೂ ಮಿಸ್ಬಿಹೇವ್ ಮಾಡಿದಲ್ಲಿ ಡ್ರಂಕ್ ಅಂಡ್ ಡ್ರೈವಿಂಗ್ ಕೇಸಸ್ ಅವು ಕೂಡ ಹಾಕೋಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ನಮ್ಮ ಅಧಿಕಾರಿಗಳು ಎಲ್ಲ ರಿಸಾರ್ಟ್ಸ್ ಹಾಗೂ ಹೋಟೆಲ್ ಮಾಲೀಕರಿಗೆ ಕರೆದ್ಬಿಟ್ಟು 2 ದಿನದಿಂದ ಮೀಟಿಂಗ್ ಕೂಡ ಮಾಡಿದ್ದಾರೆ, ವಿಸಿಟ್ ಕೂಡ ಮಾಡಿದ್ದಾರೆ. ಯಾವುದೇ ಥರ ಇಲ್ಲಿಗಲ್ ಆಕ್ಟಿವಿಟೀಸು ಅವಕಾಶ ಇರುವುದಿಲ್ಲ. ಎಲ್ಲರೂ ಸಂತೋಷದಿಂದ ಡೀಸೆಂಟಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಎಲ್ರಿಗೂ ವಿನಂತಿಸಿಕೊಳ್ತಾ ಇದ್ದೀನಿ. ಅದೇ ಥರ ಈವನ್ DJ music ಏನಾದರೂ ಇದ್ದಲ್ಲಿ ನಮ್ಮಿಂದ ಪರ್ಮಿಷನ್ ತಗೊಳ್ಬೇಕು. ಅದು ಕೂಡ ಸೌಂಡ್ ವಾಲ್ಯೂಮ್ ತುಂಬ ಕಡಿಮೆ ಇಟ್ಕೊಂಡು 10-11 ಗಂಟೆ ನಂತರ ಯಾವುದೂ ಕೂಡ ಹಾಕಬಾರ್ದು ಅಂತ ಹೇಳಿ ನಾವು ಅವರಿಗೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಅವ್ರು ನಡ್ಕೊಳ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾವುದೇ ಥರ ಈ ಸಮಯದಲ್ಲಿ ನಮಗೆ ಜನರು ಎಲ್ಲ ಸಹಕಾರ ಮಾಡಬೇಕು. ಸ್ಪೆಷಲಿ ಮಹಿಳೆಯರು, ಮಕ್ಕಳ ಬಗ್ಗೆ, ಸೆಕ್ಯೂರಿಟಿ ಬಗ್ಗೆ ನಾವು ವಿಶೇಷವಾಗಿ ಕಾಳಜಿ ವಹಿಸಿ ಅವರಿಗೆ ಯಾವುದೇ ಥರ ತೊಂದರೆ ಆಗಲಾರ್ದಂಗೆ ಎಲ್ಲ ಕಡೆ ನಮ್ಮ ಆಫೀಸರ್ಸ್ ಮೇಲೆ ಕೂಡ ಡೆಪ್ಯೂಟ್ ಮಾಡಿದ್ದೀವಿ. ಸ್ಪೆಷಲಿ ನಮ್ಮ ಗಂಗಾವತಿ ಭಾಗ ಹಾಗೂ ಮುನಿರಾಬಾದ್ ಭಾಗದಲ್ಲಿ ಸ್ವಲ್ಪ ಸಾಣಾಪುರ್ ಕಡೆ ಆಗಲಿ ಹಾಗೂ ರಿಸಾರ್ಟ್ಸ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸಿಬ್ಬಂದಿ ಹಾಗೂ ಬ್ಯಾರಿಕೇಡ್ಸ್ಗಳನ್ನು ಅಳವಡಿಸಿಕೊಂಡು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಸೊ ಜಿಲ್ಲಾ ಪೊಲೀಸರು ಎಲ್ಲ ಇವತ್ತು ತಮ್ಮ ಆಚರಣೆಗೆ ಎಲ್ಲ ಸಿದ್ಧರಾಗಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಥರ ರೇವ್ ಪಾರ್ಟಿ ನಡೀತಾ ಇಲ್ಲ, ಅವಕಾಶ ಇರುವುದಿಲ್ಲ ಕೂಡ. ನಮ್ಮ ಆಫೀಸರ್ಸು ನಾ ಹೇಳ್ದಂಗೆ ಸಾಕಷ್ಟು ಬಾರಿ ವಿಸಿಟ್ ಕೂಡ ಮಾಡಿದ್ದಾರೆ. ಅವರಿಗೆ ಲಿಖಿತ ರೂಪದಲ್ಲಿ ಯಾವುದೇ ಥರ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಬಾರ್ದು, ಮಾಡದಲ್ಲಿ ಕ್ರಮ ತಗೊಳ್ತೀವಿ ಅಂತ ಹೇಳಿ ಅವರಿಗೆ ಹೇಳಾಗಿದೆ. ಸೊ ನಮ್ಮ ಆಫೀಸರ್ಸ್ ಕೂಡ ರ್ಯಾಂಡಮ್ ಆಗಿ ವಿಸಿಟ್ ಕೂಡ ಮಾಡ್ತಾರೆ ಇವತ್ತು ರಾತ್ರಿ ಹಾಗೂ ಸಾಯಂಕಾಲದಿಂದ. ಸೊ ಎಲ್ಲ ಥರದ್ದು ನಾವು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ.
ಸರ್, ಇದು ಸಂಗೀತ ಕಾರ್ಯಕ್ರಮಕ್ಕೆ ಏನಾದರೂ ರೆಸ್ಟ್ರಿಕ್ಷನ್ಸ್?
ಸಂಗೀತ ಕಾರ್ಯಕ್ರಮಕ್ಕೆ ನಾವು ಏನು ಯಾವುದೇ ಥರ ಒಳ್ಳೆ ರೀತಿಯಲ್ಲಿ ಸಂಗೀತ ಕಾರ್ಯಕ್ರಮ ಮಾಡ್ತಾ ಇದ್ರೆ ನಾವು ರೆಸ್ಟ್ರಿಕ್ಷನ್ಸ್ ಮಾಡೋದಿಲ್ಲ. ಬಟ್ ಸೌಂಡ್ ವಾಲ್ಯೂಮ್ ಮಾತ್ರ ಕಮ್ಮಿ ಇರಬೇಕು. ರೋಡಲ್ಲಿ ಬಂದು ಅವ್ರಿಗೆ ವೀಲಿಂಗ್ ಮಾಡಿದ್ರು, ರೋಡಲ್ಲಿ ಚೀರಾಡಿದ್ರು ಅಂತವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೆಲೆಬ್ರೇಷನ್ ಪ್ರಯುಕ್ತ ನಮಗೆ ನಾವು ಇಲ್ಲಿ ಡಿಜೆ ಇದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಸೊ ನೀವು QR code scan ಮಾಡಿಬಿಟ್ಟು ನಮಗಿಷ್ಟು ಎಂಟ್ರಿ ಇರುತ್ತೆ, ಸ್ಟ್ಯಾಗ್ ಎಂಟ್ರಿ ಇರುತ್ತೆ ಅಥವಾ ಕಪಲ್ ಎಂಟ್ರಿ ಇರುತ್ತೆ ಅಂತ ಹೇಳಿ ಸ್ವಲ್ಪ ಸ್ಕ್ಯಾಮು ಕೂಡ ನಮಗೆ ಗಮನಕ್ಕೆ ಬಂದಿದ್ದಾವೆ. ನಾವು ಎಲ್ಲ ಜನರಲ್ಲಿ ಹೇಳಕ್ ಇಷ್ಟಪಡೋದೇನಂತಂದ್ರೆ, ಅದ್ರ ಬಗ್ಗೆ ಅನ್ನೆಸೆಸರಿ ಆಗಿ ಸ್ಕ್ಯಾಮ್ಗಳಿಗೆ ನೀವು ಸಿಕ್ಕ ಹಾಕೊಳ್ಬಾರ್ದು. ಏನೋ ಇದ್ರು ಎರಡು ಸಲ ವೆರಿಫೈ ಮಾಡಿಬಿಟ್ಟು ಆಮೇಲೆ ಅವಕ್ಕೆಲ್ಲ ಪರ್ಸನಲ್ ಆಗಿ ವಿಸಿಟ್ ಮಾಡಿಬಿಟ್ಟು ವೆರಿಫೈ ಮಾಡಿ ಹೋಗ್ಬೇಕು. ಈ ಥರ ಸ್ಕ್ಯಾಮ್ಗಳು ನಮ್ಮ ಗಮನಕ್ಕೆ ಬಂದಿದೆ, ಅದ್ರ ಬಗ್ಗೆ ಎಚ್ಚರ ಆಗಿರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಥರ APK files ಅಲ್ಲಿ ಕೂಡ APK files ಕೂಡ ಕಳಿಸ್ಬಿಟ್ಟು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ವಿಶ್ ಮಾಡೋದು ಅಥವಾ ಇಂಥವು ಕೂಡ ಬರ್ತಾ ಇದಾವೆ ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದಿದೆ. ಅದು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಕ್ ಇಷ್ಟ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.